Manifestation ಇಂದ ನಮಗೆ ಏನ್ ಬೇಕೋ ಅದನ್ನೆಲ್ಲ ಪಡಿಬಹುದು. ಇದು ಸಾಧ್ಯನಾ? ಖಂಡಿತ ಸಾಧ್ಯ. ಹೆಲ್ತ್, ವೆಲ್ತ್, ರಿಲೇಶನ್ಶಿಪ್ ಏನೇ ಆಗಿರ್ಬೋದು, law of attraction and manifestation ಇಂದ ನಿಮಗೆ ಬೇಕಾಗಿದ್ದನ್ನೆಲ್ಲ ನೀವು ಖಂಡಿತ ಪಡ್ಕೋಬಹುದು. ಯಾಕೆ ಅಂದ್ರೆ ಅದಕ್ಕೆ ನಾನೇ ಖಂಡಿತ ಸಾಕ್ಷಿ. Because ನಾನು ಸೀರೀಸ್ ಆಫ್ ಫೇಲ್ಯೂರ್ಸ್ ನ ನೋಡಿ ಆಮೇಲೆ ನನಗೆ ಬೇಕಾದನ್ನ ನಾನು ಪಡ್ಕೊಂಡು ಇವತ್ತು ಈ ಒಂದು ಸ್ಟೇಜ್ ಅಲ್ಲಿ ಇದ್ದೀನಿ ಅಂದ್ರೆ I am a strong believer of manifestation and law of attraction. ಸ್ನೇಹಿತರೆ, law of attraction and manifestation ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ತುಂಬಾ ಚರ್ಚೆಗಳಾಗ್ತಾ ಇದೆ. ಹಾಗಾದ್ರೆ ಇದು ಹೊಸದ, ಇತ್ತೀಚೆಗೆ ಬಂದಿರೋದಾ? ಖಂಡಿತ ಅಲ್ಲ. ಯಾಕೆಂದ್ರೆ ನಮಗೆ ಗೊತ್ತಾಗಿದ್ದು ಇದ್ರ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ, ಅಂದ್ರೆ ಸೀಕ್ರೆಟ್ the secret movie ಬಂದಾಗ ನಮಗೆ ಅದ್ರ ಬಗ್ಗೆ ಗೊತ್ತಾಯ್ತು. ಅದ ಅದ ತದನಂತರ ನಾವೇನ್ ಮಾಡಿದ್ವಿ, the secret books ಅನ್ನ ಓದಿದ್ವಿ, ಅವಾಗ ನಮಗೆ ಅದ್ರ ಬಗ್ಗೆ ಗೊತ್ತಾಯ್ತು. ಹಾಗಾದ್ರೆ ಇದು ಹೊಸದ ಅಂದ್ರೆ ಖಂಡಿತ ಅಲ್ಲ, ಇದು ವೇದಿಕ್ ಕಾಲದಿಂದನೂ ಇದೆ. ಯಾಕೆಂದ್ರೆ ನೀವು ಎಷ್ಟೋ ಸರಿ ನಿಮ್ಮ ಮನೆಗಳಲ್ಲಿ ತಪ್ಪಾಗಿ ಮಾತಾಡಿದಾಗ ನಿಮ್ಮ ಪೇರೆಂಟ್ಸ್ ಆಗ್ಲಿ ಅಥವಾ ಗ್ರ್ಯಾಂಡ್ ಪೇರೆಂಟ್ಸ್ ಆಗ್ಲಿ ಹೇಳೋದನ್ನ ಕೇಳಿರ್ತೀರ, ಶುಭ ಶುಭ ಮಾತಾಡು, ಅಶ್ವಿನಿ ದೇವತೆಗಳು ತಥಾಸ್ತು ತಥಾಸ್ತು ಅಂತ ಇರ್ತಾರೆ ಅಂತ. ಅದೇ ಇದು law of attraction and manifestation ಬಗ್ಗೆ ನಮ್ಮ ಪೂರ್ವಜರಿಗೆ ಖಂಡಿತ ಗೊತ್ತಿತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅದನ್ನ ಏನ್ ಮಾಡಿದ್ರು, ಸ್ವಲ್ಪ ಮಾಡರ್ನೈಸ್ ಮಾಡಿ. ಯಾಕೆಂದ್ರೆ ನಾವೆಲ್ಲ ಭಾರತೀಯರು ಹೊರಗಡೆಯಿಂದ ಏನಾದ್ರೂ ಬಂದ್ರೆ ಇಂಪೋರ್ಟ್ ಮಾಡ್ಕೊಂಡ್ರೆ ಅದನ್ನ ಬಹಳ ಬೆಲೆ ಕೊಟ್ಟು ಅದನ್ನ ನೋಡ್ತೀವಿ. ಅದೇ ತರಹನೇ ನಾವು ಪೂರ್ವ ನಮ್ಮ ಪೂರ್ವಜರು ಅನಾದಿ ಕಾಲದಿಂದನೂ Law Of Attraction ಮತ್ತೆ MANIFESTAION ಮಾಡ್ಕೊಂಡು ಬಂದಿದ್ದಾರೆ, ಅವ್ರಿಗೆ ಗೊತ್ತಿಲ್ಲದೆ, ನಾಲೆಜ್ ಇಲ್ದಲೆ. ಬಟ್ ಇತ್ತೀಚಿನ ದಿನಗಳಲ್ಲಿ the secret movie ಬಂದ್ಮೇಲೆ ಪ್ರತಿಯೊಬ್ಬರಿಗೂ ಅದ್ರ ಬಗ್ಗೆ ಒಂದು ಎಚ್ಚರಿಕೆ ಮೂಡಿದೆ ಅಂಡ್ ಅದನ್ನ ಅಪ್ಲೈ ಮಾಡಿ ಸಾಧನೆಗಳನ್ನ ಮಾಡೋದಕ್ಕೆ ತಯಾರಾಗಿದ್ದಾರೆ. ನಾವು ತುಂಬಾ ಜನನ ನೋಡ್ತೀವಿ, ಎಷ್ಟೋ ಜನ ದೊಡ್ಡ ದೊಡ್ಡ ಸಾಧಕರೆಲ್ಲ ಟಿವಿಗಳಲ್ಲಿ ಮಾತಾಡೋದನ್ನ ನೋಡಿದೀನಿ. ನಾನು ವಿಜುವಲೈಸ್ ಮಾಡ್ತಾ ಇದ್ದೆ, ನಾನು ಅಫರ್ಮೇಷನ್ಸ್ ಮಾಡ್ತಾ ಇದ್ದೆ. ಆಲಿಯಾ ಭಟ್ ಇರ್ಬೋದು, the strong believer of law of attraction ಅಂದ್ರೆ ಇತ್ತೀಚಿನ ದಿನಗಳಲ್ಲಿ the king Khan Shahrukh Khan ಅವ್ರು ಹೇಳ್ತಾರೆ, ನಾನು ಏನ್ ಅನ್ಕೊಂಡಿದ್ದೆ ಅದೆಲ್ಲ ನನ್ನ ಲೈಫಲ್ಲಿ ಆಗ್ತಾ ಇದೆ ಅಂತ. ಖಂಡಿತ ಇದು ಸಾಧ್ಯ. ಯಾಕೆಂದ್ರೆ ನಾವು ಯೂನಿವರ್ಸ್ಗೆ ಏನು ಥಾಟ್ಸ್ ಕೊಡ್ತೀವಿ, ನಾವೇನು ಯೋಚನೆ ಮಾಡ್ತೀವಿ, ಅದೇ ನಮ್ಗೆ ವಾಪಸ್ ಸಿಗುತ್ತೆ. ಯಾಕೆಂದ್ರೆ ನಮ್ಮ ಒಂದು ಮೈಂಡ್ ಥಾಟ್ಸ್ ಇರುತ್ತಲ್ಲ, ಅದು ಮ್ಯಾಗ್ನೆಟ್ ತರ, ಅದು ಯೂನಿವರ್ಸ್ ನ ಬೇಗ ಅಟ್ರಾಕ್ಟ್ ಮಾಡುತ್ತೆ. ನೀವು ಪಾಸಿಟಿವ್ ಯೋಚನೆ ಮಾಡಿದ್ರೆ ನಿಮಗೆ ಪಾಸಿಟಿವ್ ಸಿಗ್ತಾ ಹೋಗುತ್ತೆ, ನೆಗೆಟಿವ್ ಯೋಚನೆ ಮಾಡಿದ್ರೆ ನೆಗೆಟಿವ್ ಸಿಗ್ತಾ ಹೋಗುತ್ತೆ. ಹಾಗಾಗಿ law of attraction and manifestation ಬಗ್ಗೆ ಹಲವಾರು ವಿಚಾರಗಳು, ಹಲವಾರು ಟೆಕ್ನಿಕ್ಸ್ಗಳು, ಪ್ರೋಸೆಸ್ಗಳನ್ನ ತಿಳ್ಕೊಂಡು ನಾವು ಅದನ್ನ ಅಪ್ಲೈ ಮಾಡ್ತಾ ಬಂದ್ರೆ ಖಂಡಿತ ನಮ್ಮ ಜೀವನದಲ್ಲಿ ನಾವು ಏನ್ ಬೇಕೋ ಅದನ್ನ ಸಾಧಿಸಬಹುದು. ನನಗೂ ಕೂಡ ತುಂಬಾ ಹಲವಾರು ವರ್ಷಗಳ ಹಿಂದೆ ತುಂಬಾ ಫೇಲ್ಯೂರ್ಸ್ ನಾನು ನೋಡಿದ್ದೆ, ತುಂಬಾ ಸ್ಟ್ರಗಲ್ ಮಾಡಿದ್ದೆ ನಾನು. ಎಸ್ಪೆಷಲಿ ನಾನು ಹೆಲ್ತ್ ಅಲ್ಲಿ ತುಂಬಾ ಸ್ಟ್ರಗಲ್ ಮಾಡಿದ್ದೆ. ಬಟ್ ನಾನು MANIFESTAION ಮತ್ತೆ Law Of Attraction process ನ ನಾನು ಯಾವಾಗ ಅಪ್ಲೈ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ, ಅವಾಗಿಂದ ನನ್ನ ಜೀವನದಲ್ಲಿ ನನಗೆ ಏನ್ ಬೇಕೋ ಅದನ್ನ ಸಾಧನೆ ಮಾಡುವಂತ ನನಗೆ ದಾರಿಗಳು ತೋರ್ತಾ ಹೋಯ್ತು. ಇವತ್ತಿಗೆ ನಾನು ಇಲ್ಲಿ ಇದ್ದೀನಿ ಅಂದ್ರೆ ಖಂಡಿತ ಅದಕ್ಕೆ ಯೂನಿವರ್ಸ್ ನ ಒಂದು ನನ್ನ ಆಶೀರ್ವಾದನೇ ನನಗೆ ಕಾರಣ. ಹಾಗಾಗಿ Law Of Attraction ಮತ್ತೆ MANIFESTAION ಅಪ್ಲೈ ಮಾಡೋದು ಹೇಗೆ, ಅದನ್ನ ಅದರ ಪ್ರೋಸೆಸ್ಗಳೇನು, ಟೆಕ್ನಿಕ್ಸ್ ಏನು, ಅದನ್ನೆಲ್ಲ ನಾವು ಮುಂದಿನ ವಿಡಿಯೋಗಳಲ್ಲಿ ನೋಡ್ತಾ ಹೋಗೋಣ. ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. See you in the next video.